ಇವತ್ತಿನ ಕಾರ್ಯಕ್ರಮದಲ್ಲಿ ಏರ್ ಫಾಲ್, ಇತ್ತೀಚಿನ ದಿನಗಳಲ್ಲಿ ಏರ್ ಫಾಲ್ ಅನ್ನುವಂಥದ್ದು ಮಹಿಳೆಯರಲ್ಲಿ ಪುರುಷರಲ್ಲಿ ಜಾಸ್ತಿಯಾಗಿ ಕಾಣಿಸ್ಕೊಳ್ತಾ ಇರುವಂಥದ್ದು. ಜೊತೆಗೆ ಈ ಒಂದು ಸಮಸ್ಯೆಗೆ ಕಾರಣವಾದ್ರೂ ಏನು, ಈ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಸುಲಭವಾಗಿ ಪರಿಹಾರವನ್ನ ಮಾಡ್ಕೊಳ್ಬಹುದು, ಜೊತೆಗೆ ಏನೆಲ್ಲ ಚಿಕಿತ್ಸೆಗಳಿದೆ, ಈ ಎಲ್ಲದರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ವಿಚಾರಗಳನ್ನ ತಿಳಿಸ್ತಾ ಹೋಗ್ತಾರೆ. ಇನ್ನು ಪ್ರೊವಿಟಲ್ ಹೆಲ್ತ್ ಕೇರ್ನಲ್ಲಿ ಡಾಕ್ಟರ್ ಆಗಿರುವಂತಹ ಡಾಕ್ಟರ್ ಪದ್ಮಾವತಿ ಅವರು. ಎಸ್, ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ಇತ್ತೀಚಿನ ದಿನಗಳಲ್ಲಿ ಏರ್ ಫಾಲ್ ಅನ್ನುವಂಥದ್ದು ಎಲ್ಲರೂ ಕೂಡ ಕಾಣಿಸ್ಕೊಳ್ತದೆ. ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಏನೋ ದಪ್ಪ ದಪ್ಪದ ಜಡೆಗಳನ್ನ ನಾವು ಜಾಸ್ತಿ ನೋಡ್ತಾ ಇದ್ವಿ.
Age ಆಗಿರೋರು ಏಜ್ ಆಗಿರೋರು ನೋಡ್ತಾ ಇದ್ವಿ.
ಈಗೆಲ್ಲ ಬರೀ ಶಾರ್ಟ್ ಹೇರ್ಗಳೇ. ಜೊತೆಗೆ ಕೇಳಿದ್ರೆ ಹೇಳ್ತಾರೆ ಅದನ್ನ ಉಜ್ಜಿ ತೊಳೆಯುವಂಥದ್ದು ಬಹಳ ಕಷ್ಟ ಆಗುತ್ತೆ, ಜೊತೆಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಅನ್ನುವಂತಹ ಸಮಸ್ಯೆಗಳನ್ನ ಜಾಸ್ತಿ ಹೇಳ್ತಾ ಇರ್ತಾರೆ. ಮೊದಲನೇದಾಗಿ ಈ ಹೇರ್ ಫಾಲ್ ಸಮಸ್ಯೆಗೆ ಕಾರಣವಾದ್ರು ಏನು?
ಖಂಡಿತ ಮೇಡಮ್, ನೀವು ಹೇಳ್ದಂಗೆ ಆ್ಯಕ್ಚುಲಿ ಹಳೆಯ ಕಾಲದಲ್ಲಿ ಆ್ಯಕ್ಚುಲಿ ಅದು ಏನೋ ಹಳೆಯ ಕಾಲದಲ್ಲಿ ಸ್ವಲ್ಪ ಏಜ್ ಆಗಿರುವಂತಹ ವ್ಯಕ್ತಿಗಳು ನಾವು ಹೇರ್ ಫಾಲ್ ಅಂತ ನೋಡ್ತಾ ಹೋದ್ರೆ that's a common reason. But ಇತ್ತೀಚೆಗೆ ಏನಾಗ್ತಿದೆ, ಚಿಕ್ಕ ಮಕ್ಕಳಲ್ಲೂ ಸಹ ಏನಾಗ್ತಿದೆ, ತುಂಬಾ ಕೂದಲು ಉದುರ್ತಾ ಇದೆ, ಅದಕ್ಕೋಸ್ಕರ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅವ್ರೇನು ಮಾಡ್ತಾರೆ, ತುಂಬ ಕೂದಲನ್ನ ಕಟ್ ಮಾಡ್ಕೊಳ್ತೀವಿ. ನೀವು ಹೇಳ್ದಂಗೆ ತುಂಬ ಎಲ್ಲರಿಗೂ ಶಾರ್ಟ್ ಹೇರ್ಸೇ ಇರೋದು, ಯಾರಿಗೂ ಇವಾಗ ವೆರಿ ರೇರ್ಲಿ will find ಏನೋ ತುಂಬ ಉದ್ದ ಇರೋ ಕೂದಲು. ಯಾತಕ್ಕೆ ಅಂದರೆ because of hair fall. Hair fall ತುಂಬ ಜಾಸ್ತಿ ಆಗ್ತಾ ಇದೆ, ಅದಕ್ಕೋಸ್ಕರ ನಾವು ಕೂದಲು ಕಟ್ ಮಾಡಿದ್ವಿ ಅಂತ. ಯಾತಕ್ಕೆ ಇತ್ತೀಚಿನ ಈ ದಿನಗಳಲ್ಲಿ ಇತ್ತೀಚಿನ ತುಂಬ ಹಲವಾರು ವರ್ಷಗಳಿಂದ ಈ ಹೇರ್ ಫಾಲ್ನ ಸಮಸ್ಯೆಗಳು ನಾವು ಜಾಸ್ತಿ ನೋಡ್ತಾ ಇದ್ವಿಯಪ್ಪ ಅಂದರೆ, ಸೊ ಒಂದು ನಮಗೆಲ್ಲರಿಗೂ ಗೊತ್ತಿರೋಕೊಂದು ಹೆರಿಡಿಟರಿ ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ಹೆರಿಡಿಟರಿಯಿಂದ ಏನಾಗ್ತಿರುತ್ತೆ, ಸೊ ಬೇಗನೆ ಅವ್ರಿಗಲ್ಲಿ ಗಂಡು ಮಕ್ಕಳೇ ಆಗಿರ್ಬೋದು ಅಥವಾ ಹೆಣ್ಮಕ್ಳೇ ಆಗಿರ್ಬೋದು ಹೇರ್ ಫಾಲ್ನ ನೋಡ್ತಾ ಹೋಗ್ತೀವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ಜಾಸ್ತಿ ಒಂದು ಕಂಪ್ಲೇಂಟ್ಸ್ ನೋಡ್ತಾ ಇದ್ರೆ ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಈ ಹಾರ್ಮೋನಲ್ ಇಂಬ್ಯಾಲೆನ್ಸು ಸೊ ಯಾ ಇಂದನೂ ಏನಾಗ್ತಿರುತ್ತೆ, ಈ ಹೇರ್ ಫಾಲ್ನ ಸಮಸ್ಯೆಗಳು ಜಾಸ್ತಿ ಹೋಗ್ತಾ ಹೋಗ್ತೀವಿ. ಯಾತಕ್ಕೆ ಇರ್ಬೋದಪ್ಪ ಈ ಹೇರ್ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದರೆ it may be ಅವ್ರಿಗೆ ಏನಾಗ್ತಿರುತ್ತೆ, ಥೈರಾಯ್ಡ್ ಆಗಿರ್ಬೋದು ಅಥವಾ ಪಿ ಸಿ ಒ ಡಿ ಆಗಿರ್ಬೋದು ಅಥವಾ ಡಯಾಬಿಟೀಸೇ ಆಗಿರ್ಬೋದು ಅಥವಾ ಲಾಟ್ ಆಫ್ ಸ್ಟ್ರೆಸ್ ಲೆವೆಲ್ಸೇ ಆಗಿರ್ಬೋದು. ಸೊ ಇವೆಲ್ಲ ಕಾರಣಗಳಿಂದ ಸೊ ಅವ್ರಿಗೇನಾಗ್ತಿದೆ, ಈ ಹೇರ್ ಫಾಲ್ನ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತಿದೆ. ಸೊ ಅವಾಗ ಯೂಶಲಿ ಸಮ್ಟೈಮ್ಸ್ ಏನಾಗುತ್ತೆ, ಈ ಹೇರ್ ಫಾಲ್ನ ಟೆಂಪ್ರವರಿನೂ ಅಂತಲೂ ಹೇಳ್ತೀವಿ ಅಥವಾ ಪರ್ಮನೆಂಟ್ ಅಂತಲೂ ಹೇಳ್ತೀವಿ. ಸೊ ಟೆಂಪ್ರವರಿ ಯಾವಾಗ ಯಾವಾಗ ಅಂತ ಹೇಳಿದ್ರೆ ಡ್ಯೂರಿಂಗ್ the pregnancy. So ಅವಾಗ ಯೂಶಲಿ ಅವರ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರಿಗೆ ಯೂಶಲಿ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ, ಅಥವಾ ಮಗು ಹುಟ್ಟಿದ ಮೇಲೆ so after the child birth ಅವಾಗ ಜಾಸ್ತಿ ಆಗ್ತಾ ಇರುತ್ತೆ, ಡ್ಯೂರಿಂಗ್ the menopause ಅಂತ ಹೇಳ್ತೀವಿ ಅವಾಗ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹೀಗೆ ಅವೆಲ್ಲ ಟೆಂಪ್ರವರಿ, ಅವೆಲ್ಲ ಏನಾಗುತ್ತೆ ತಾತ್ಕಾಲಿಕ, ಆಮೇಲೆ ಬರ್ತಾ ಬರ್ತಾ ಏನಾಗುತ್ತೆ ಸರಿ ಆಗ್ತಾ ಹೋಗ್ತಿರುತ್ತೆ. ಸೊ ತುಂಬ ಜನಕ್ಕೆ ಏನಾಗುತ್ತೆ, ನ್ಯೂಟ್ರಿಷಸ್ ತುಂಬ ಕಮ್ಮಿ ಇದ್ದಾಗ, if they have got very anaemic ಇದ್ದಾಗ, ಅಥವಾ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇದ್ದಾಗ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದರೆ, ಸೊ ನಮ್ಮ ಒಂದು ಈ ಸ್ಟ್ರೆಸ್ ಲೆವೆಲ್ಸ್ ಆಗಿರ್ಬೋದು, ಫಿಸಿಕಲ್ ಸ್ಟ್ರೆಸ್ ಆಗಿರ್ಬೋದು, ಅಥವಾ ಮೆಂಟಲ್ ಸ್ಟ್ರೆಸ್ ಆಗಿರ್ಬೋದು, ಅಥವಾ ನಮ್ಮ ಜೀವನ ಶೈಲಿ ಆಗಿರ್ಬೋದು, ಅಥವಾ ಆಹಾರ ಪದ್ಧತಿ ಆಗಿರ್ಬೋದು, ಇವೆಲ್ಲ ಕಾರಣಗಳು, ಇರೆಗ್ಯುಲರ್ ಹ್ಯಾಬಿಟ್ಸ್ ಆಫ್ ಫುಡ್ ಇರ್ಬೋದು, ಅಥವಾ ಇರೆಗ್ಯುಲರ್ ಹ್ಯಾಬಿಟ್ಸ್ ಆಫ್ the ನಿದ್ದೆ ಇರ್ಬೋದು. ನಿದ್ದೆನೇ ಸಫಿಷಿಯೆಂಟ್ ಆಗ್ತಾ ಬರ್ತಿರಲ್ಲ, ಆಫೀಸಲ್ಲಿ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ನಮ್ಮ ಎಸ್ಪೆಷಲಿ ನಮ್ಮ ಬ್ಯಾಂಗ್ಳೂರೆಲ್ಲ ನೋಡಿದಾಗ ಈ ಟ್ರಾಫಿಕ್ಕು, ಈ ಓಡಾಡೋದೇ ಒಂದು ದೊಡ್ಡ ಸ್ಟ್ರೆಸ್ ಆಗ್ತಾ ಹೋಗ್ತಿದೆ. ಸೊ ಹೀಗೆ ಈ ಸ್ಟ್ರೆಸ್ ಲೆವೆಲ್ಸ್ಗಳಿಂದ ಏನಾಗ್ತಿದೆ, ಸೊ ಆಹಾರ ಪದ್ಧತಿನೂ ಜಾಸ್ತಿ ಆಗ್ತಾ ಇನ್ನು ಏರುಪೇರಾಗ್ತಾ ಹೋಗ್ತಿದೆ. ಅದ್ರ ಜೊತೆಗೆ ಏನಾಗ್ತಿದೆ, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು ಸೊ ಈ ಜಾಸ್ತಿ ಆಗ್ತದೆ. ಸೊ ಇವೆಲ್ಲ ಆಮೇಲೆ ಕೆಲವೊಂದು ಸೊ ಮೇಜರ್ ಇಶ್ಯೂಸ್ ಅಂತ ಆಟೋಇಮ್ಯೂನ್ ಡಿಸೀಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ. ಸೊ ಲ್ಯೂಪಸ್ ಇಂದ ಅದರಿಂದನೂ ಏನಾಗುತ್ತೆ, ಹೇರ್ ಫಾಲ್ ಆಗ್ತಾ ಬರುತ್ತೆ. ಅದು ಆಗ ಕೆಲವೊಬ್ರಿಗೆ ಏನಾಗ್ತಿರುತ್ತೆ, ತುಂಬ ಕ್ರಾನಿಕ್ ಡಿಸೀಸಸ್ ಇರುತ್ತೆ ಅವರಲ್ಲೂ, it may be a cancer ಇರ್ಬೋದು, ಅದರಿಂದನೂ ಹೇರ್ ಫಾಲ್ ಆಗ್ತಾ ಬರ್ತಿರುತ್ತೆ. ಅದು ತುಂಬ ಜನಕ್ಕೆ ಏನಾಗುತ್ತೆ, ಬಹಳಷ್ಟು ವರ್ಷಗಳಿಂದ ಸ್ಟೀರಾಯ್ಡ್ಸ್ ತಗೊಳ್ತಾ ಹೋಗ್ತಿರ್ತಾರೆ. ಅದು ಅದರಿಂದನೂ ಏನಾಗುತ್ತೆ, ಸೈಡ್ ಎಫೆಕ್ಟ್ಸ್ ಆಫ್ ಮೆಡಿಕೇಶನ್ಸ್ ಆಯಿತು, ಮೆಡಿಸಿನ್ಸ್ ಕೆಲವೊಂದು ಮೆಡಿಸಿನ್ಸಿಂದನೂ ಸೈಡ್ ಎಫೆಕ್ಟ್ಸ್ ಆಗ್ತಾ ಬರುತ್ತೆ. ತುಂಬ ಜನ ಹೇಳ್ತಾರೆ ನಮ್ಗೆ ಇಷ್ಟು ಬೇಗ ಮಕ್ಕಳು ಬೇಡಪ್ಪ ಅಂತ ಹೇಳ್ಬಿಟ್ಟು ಬರ್ತ್ ಕಂಟ್ರೋಲ್ ಮೆಡಿಸಿನ್ ತಗೊಳ್ತಾ ಹೋಗ್ತಿರ್ತಾರೆ. ಸೊ ಇವೆಲ್ಲ ಕಾರಣಗಳಿಂದ ಇತ್ತೀಚಿನ ದಿನಗಳಲ್ಲಿ ನಾವು ಹೇರ್ ಫಾಲ್ಸ್ನ ಹೆಚ್ಚಾಗಿ ನೋಡ್ತಾ ಹೋಗ್ತಿದ್ವಿ. ಬಟ್ ತುಂಬ ಜನ ಏನು ಹೇಳ್ತಾರೆ, ಹೇರ್ ಫಾಲ್ ಅಂದ ತಕ್ಷಣ ಒಂದು ಸ್ವಲ್ಪ ಕೂದಲು ಉದುರು ಬಿಟ್ಟಿರುತ್ತೆ, ಡಾಕ್ಟರ್ ನನಗೆ ಹೇರ್ ಫಾಲ್ ಆಗ್ತಿದೆ ಅಂತ ಬರ್ತಿದ್ದೆ. ಖಂಡಿತ ಅಲ್ಲ. ಸೊ ಪ್ರತಿನಿತ್ಯ ಏನಾಗುತ್ತೆ, ಐವತ್ತರಿಂದ ನೂರು ಕೂದಲು ಉದುರೋದು that is a commonest ಅಂತ ನಾವು ಹೇಳ್ತಾ ಬರ್ತಿರ್ತೀವಿ. ಸೊ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ so there is a cycle ಅಂತ ಹೇಳ್ತೀವಿ. ಹೇರ್ ಸೈ ನಮ್ಮ ಕೂದಲು ಬೆಳವಣಿಗೆಗೂ ಸೈಕಲ್ ಇರ್ತಾ ಬರ್ತಿರುತ್ತೆ. ಸೊ ಏನಾಗುತ್ತೆ, ಫಸ್ಟ್ ಗ್ರೋತ್ ಫೇಸ್ ಅಂತ ಹೇಳ್ತಾರೆ. ಆ ಗ್ರೋತಲ್ಲಿ ಏನಾಗ್ತಿರುತ್ತೆ, at least three to five ಇಯರ್ಸ್ವರೆಗೂ ಕೂದಲು ಬೆಳವಣಿಗೆ ಆಗ್ತಾ ಬರ್ತಾ ಹೋಗ್ತಿರುತ್ತೆ. ಆಮೇಲೆ ಸ್ವಲ್ಪ ದಿನ ಏನಾಗುತ್ತೆ, it will be a resting period ಅಂತ ನಾವು ಹೇಳ್ತೀವಿ. ಒಂದು ತ್ರೀ ಮಂತ್ಸ್ವರೆಗೂ ರೆಸ್ಟಿಂಗ್ ಅಂತ ಹೇಳ್ತೀವಿ. ಅದಾದಮೇಲೆ ಏನಾಗುತ್ತೆ, ಹೇರ್ ಫಾಲ್ ಆಗ್ತಾ ಬರುತ್ತೆ. ಒಂದು ತ್ರೀ ಟು ಫೈವ್ ಮಂತ್ಸ್ವರೆಗೂ ಹೇರ್ ಫಾಲ್ ಆಗ್ತದೆ. This is ಏನಾಗ್ತದೆ, ಹೇರ್ ಫಾಲ್ ಆಗ್ತಿದ್ರು ದೆಲ್ ಬಿ ರೀಗ್ರೋತ್ ಇರೋದ್ರಿಂದ ಸೊ ಅಷ್ಟೊಂದು ನಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಸೊ ಯಾವಾಗ ಕಂಟಿನ್ಯೂಸ್ ಆಗಿ there is no regrowth ಅಂದರೆ ಕೂದಲು ಬೆಳೆಯಲ್ವೋ ಅವಾಗ ನಮಗೆ ಜಾಸ್ತಿ ಏನಾಗ್ತಿರುತ್ತೆ, ನಮಗೆ ಗೊತ್ತಾಗ್ತಾ ಬರುತ್ತೆ. ಇವೆಲ್ಲವೂ ಸ್ಟೇಜಸ್ ಇರುತ್ತೆ. ಸೊ ಸ್ವಲ್ಪನೇ ಹೋಗಿದ ತಕ್ಷಣ ಡಾಕ್ಟರ್ ಕೂದಲು ಉದುರಿತು ಅನ್ನೋದು ಸಮಸ್ಯೆ ಅಂತೂ ಅಲ್ಲ ಮೇಡಮ್.